ಶ್ರೀ ನಂದೀಶ್ವರ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘ ಹಾಗೂ ಕೊಡಗು ಬ್ಲಡ್ ಡೋನರ್ಸ್ ಸಂಸ್ಥೆ ವತಿಯಿಂದ ಒಂದು ಶ್ರೇಷ್ಠ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕೆ ನಾನು ಇದಕ್ಕೆ ಕೈ ಜೋಡಿಸಿರುವಂಥ ಎಲ್ಲ ಇತರ ಸಂಘ ಸಂಸ್ಥೆಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ರಕ್ತದಾನ ಶಿಬಿರದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕೆಂತಂದರೆ ಇದಕ್ಕೆ ಸಾಕಷ್ಟು ಶ್ರಮ ವಹಿಸಬೇಕಾಗ್ತದೆ. ಇತರ ಕಾರ್ಯಕ್ರಮಗಳಿಗೆ ಜನ ಬಂದ್ಬಿಡ್ತಾರೆ, ಆದರೆ ರಕ್ತದಾನಕ್ಕೆ ಜನರನ್ನು ಒಂದು ಹುರಿದುಂಬಿಸಿ ಅವರನ್ನು ಮನವೊಲಿಸಿ ಕರ್ಕೊಂಡು ಬಂದು ರಕ್ತದಾನ ಮಾಡಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಹಾಗಾಗಿ ಈ ಎಲ್ಲ ಎರಡೂ ಸಂಸ್ಥೆಯ ಪದಾಧಿಕಾರಿಗಳು ಕಳೆದ ಒಂದೆರಡು ವಾರದಿಂದ ಸಾಕಷ್ಟು ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿರುವಂಥದ್ದು ಶ್ಲಾಘನೀಯ. ಯಾಕೆಂದರೆ ಸಮಾಜಮುಖಿ ಕಾರ್ಯಕ್ರಮ ಮಾಡಬೇಕು. ಇದೇ ರೀತಿ ಇದಕ್ಕಿಂತ ಒಂದು ದೊಡ್ಡ ಒಂದು ಸಮಾಜಮುಖಿ ಕಾರ್ಯಕ್ರಮ ಇನ್ನೊಂದಿಲ್ಲ. ರಕ್ತದಾನ ನಿಜವಾದ ಅರ್ಥದಲ್ಲಿ ಜೀವದಾನ. ಈಗ ನಮ್ಮ ರಕ್ತನಿಧಿ ಕೇಂದ್ರದಲ್ಲಿ ರಕ್ತದ ಒಂದು ನಿರಂತರ ಒಂದು ಕೊರತೆ ಎದ್ದು ಕಾಣ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನಮ್ಮಲ್ಲಿ ಮಾತ್ರ ಅಲ್ಲ, ಎಲ್ಲ ರಕ್ತನಿಧಿ ಕೇಂದ್ರದಲ್ಲೂ ಕೂಡ ದಾನಿಗಳ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ, ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದನ್ನು ತಿಳ್ಕೊಂಡು ನಮ್ಮ ಕೊಡಗು ಬ್ಲಡ್ ಡೋನರ್ಸ್ ಸಂಸ್ಥೆ ಏನಾದರೂ ಕಳೆದ 7-8 ವರ್ಷದಿಂದ ಅವರು ನಮ್ಮೊಂದಿಗೆ ಕೈ ಜೋಡಿಸ್ಕೊಂಡು ಅಲ್ಲಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಸಹಕರಿಸ್ತಾ ಇದ್ದಾರೆ. ಈ ಒಂದು ತುರ್ತು ಸಂದರ್ಭ ಏನಿದೆ, ನಮ್ಮಲ್ಲಿ ತೀವ್ರವಾದ ಅಭಾವ ಏನು ಇತ್ತೀಚಿನ ದಿನಗಳಲ್ಲಿ ಕಂಡುಬರ್ತಾ ಇದೆ, ರಕ್ತದ ಅಭಾವ, ಅದನ್ನು ಮನಗಂಡು ಅವರು ಇವತ್ತು ಪೊನ್ನಂಪೇಟೆಯಲ್ಲಿ ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿರ್ತಾರೆ. ರಕ್ತದಾನ ಇದಕ್ಕೆ ಬೇರೆ, ರಕ್ತಕ್ಕೆ ಬೇರೆ ಯಾವುದೇ ಒಂದು ಪರ್ಯಾಯ ವ್ಯವಸ್ಥೆ ಅನ್ನುವಂಥದ್ದಿಲ್ಲ. ಸೊ ಹಾಗಾಗಿ ಇದಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ. ಬೇರೆ ಔಷಧಿಗಳನ್ನು ನಾವು ಕೊಂಡ್ಕೊಂಡ ಹಾಗೆ ಇದನ್ನು ನಾವು ಫಾರ್ಮಸಿಗಳಲ್ಲಿ, ಮೆಡಿಕಲ್ ಶಾಪ್ಗಳಲ್ಲಿ ಕೊಂಡ್ಕೊಳ್ಳಿಕ್ಕೆ ಬರಲ್ಲ. ನಾವು ಸಂಪೂರ್ಣವಾಗಿ ಸ್ವಯಂ ಪ್ರೇರಿತ ರಕ್ತದಾನಿಗಳನ್ನು ಅವಲಂಬನೆ ಮಾಡ್ತಾ ಇದ್ದೇವೆ. ಯಾಕೆಂದರೆ ರಕ್ತಕ್ಕೆ ರಕ್ತವೇ ಪರ್ಯಾಯ, ಮನುಷ್ಯನ ರಕ್ತಕ್ಕೆ ಬೇರೆ ಪರ್ಯಾಯ ವ್ಯವಸ್ಥೆ ಅನ್ನುವಂಥದ್ದಿಲ್ಲ. ಹಾಗಾಗಿ ದಾನಿಗಳು ಮನಸ್ಸು ಮಾಡಿ ರಕ್ತದಾನ ಮಾಡಿದರೆ ಮಾತ್ರ ನಮ್ಮ ರೋಗಿಗಳಿಗೆ ರಕ್ತ ಸಿಗುವಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ನಮಗೆ ರಕ್ತಹೀನತೆಯಿಂದ ಹಾಗೆ ರಕ್ತದ ಅಗತ್ಯ ಇರುವಂತಹ ನೂರಾರು ರೋಗಿಗಳು ನಮ್ಮಲ್ಲಿ ನಿರಂತರವಾಗಿದ್ದಾರೆ.
ಇರ್ತಾರೆ. ಅವರೆಲ್ಲರಿಗೂ ಕೂಡ ನಾವು ನಿರಂತರವಾಗಿ ಅವರಿಗೆ ಅವಶ್ಯಕತೆ ಇರುವಂತಹ ಒಂದು ರಕ್ತದ ಗುಂಪಿನ ರಕ್ತವನ್ನೇ ನಾವು ಕೊಡಬೇಕಾದಂಥ ಅವಶ್ಯಕತೆ ಕೂಡ ಇದೆ. ಆ ನಿಟ್ಟಿನಲ್ಲಿ ಇಂತಹ ಶಿಬಿರಗಳು ನಮಗೆ ಹೆಚ್ಚು ಹೆಚ್ಚು ಜರುಗಬೇಕಾಗಿದೆ. ಇತ್ತೀಚೆಗೆ ರಕ್ತದ ಅಭಾವ ಹೆಚ್ಚಾಗಿರೋದ್ರಿಂದ, ಯಾಕೆಂದರೆ ಪರ ಜಿಲ್ಲೆಗಳಿಂದ ಕೂಡ, ನೆರೆ ಜಿಲ್ಲೆಗಳಿಂದ ಕೂಡ ನಮ್ಮಲ್ಲಿ ನಮ್ಮ ಜಿಲ್ಲಾಸ್ಪತ್ರೆಗೆ ಹೆಚ್ಚೆಚ್ಚು ರೋಗಿಗಳು ಬರ್ತಾ ಇದ್ದಾರೆ. ಹಾಗೂ ಈಗ ರಕ್ತಹೀನತೆ ಕೂಡ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಕೂಡ ಸ್ತ್ರೀಯರಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅದರಲ್ಲಿ ಈ ಪ್ರಸವ ಸಂದರ್ಭದಲ್ಲಿ ಸಾಕಷ್ಟು ರಕ್ತಹೀನತೆ ಉಂಟಾಗ್ತದೆ, ರಕ್ತ ಸ್ರಾವ ಉಂಟಾಗಿ ರೋಗಿಗೆ ತೊಂದರೆ ಆಗುವಂಥ ಪರಿಸ್ಥಿತಿ ಕೂಡ ಬರ್ತಾ ಇರ್ತದೆ. ಇದು ಎಲ್ಲದಕ್ಕೂ ಕೂಡ ನಾವು ಈ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿಕೊಂಡು ರಕ್ತವನ್ನು ಸಂಗ್ರಹಿಸಿ ಪರಿಷ್ಕರಿಸಿ ಆಮೇಲೆ ರೋಗಿಗಳಿಗೆ ಕೊಡುವಂಥ ವ್ಯವಸ್ಥೆ. ಹಾಗಾಗಿ ನಮಗೆ ಜಿಲ್ಲಾದ್ಯಂತ ನಾವು ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಆದರೂ ಕೂಡ ಕಡಿಮೆ ಆಗ್ತಾ ಇದೆ, ಸಾಕಷ್ಟು ಕಲೆಕ್ಷನ್ ಆಗ್ತಾ ಇಲ್ಲ, ಶಿಬಿರಗಳ ಸಂಖ್ಯೆ ಹೆಚ್ಚಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಒಂದು ಶಿಬಿರ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ. ಇದೇ ರೀತಿ ಎಲ್ಲ ಊರುಗಳಲ್ಲೂ ಕೂಡ ಸಾಕಷ್ಟು ಸಂಘ ಸಂಸ್ಥೆಗಳಿವೆ ನಮ್ಮಲ್ಲಿ. ಅವರೆಲ್ಲರೂ ಕೂಡ ವರ್ಷಕ್ಕೆ ಒಂದು ಬಾರಿ ಇಂತಹ ರಕ್ತದಾನ ಶಿಬಿರವನ್ನು, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ರೆ ಆ ಊರಿನಲ್ಲಿ ಇರುವಂತಹ ಯುವಕ ಯುವತಿಯರು, ಯಾರು ಉತ್ಸಾಹಿ ಯುವಕ ಯುವತಿಯರಿದ್ದಾರೆ, ಆರೋಗ್ಯವಂತ ವ್ಯಕ್ತಿಗಳು ಬಂದು ರಕ್ತವನ್ನು ದಾನ ಮಾಡಲಿಕ್ಕೆ ಅವರಿಗೆ ಅವರ ಊರಿನಲ್ಲೇ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮ ಎಲ್ಲ ಊರುಗಳಲ್ಲೂ ಕೂಡ ಜರುಗಬೇಕು. ಈ ಕಡೆ ಹೆಚ್ಚು ಕಡಿಮೆ ಇಂಥ ಕಾರ್ಯಕ್ರಮಗಳು ತೀರಾ ಕಡಿಮೆ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇದೇ ರೀತಿ ಎಲ್ಲ ಊರುಗಳಲ್ಲೂ ಕೂಡ, ಎಲ್ಲ ಊರಿನಲ್ಲೂ ಆಟೋ ಚಾಲಕರ ಸಂಘ ಇದೆ, ಎಲ್ಲ ಊರಿನಲ್ಲೂ ಕೂಡ ಪಂಚಾಯಿತಿ ಇದೆ, ಈ ಥರ ಅನೇಕ ಕ್ಲಬ್ಗಳಿರ್ತವೆ, ಸ್ವಯಂ ಇದು ಒಂದು ರೋಟರಿ ಲಯನ್ಸ್ನಂತಹ ಸಂಸ್ಥೆಗಳಿರ್ತವೆ. ಅವರೆಲ್ಲರೂ ಕೂಡ ಮನಸ್ಸು ಮಾಡಬೇಕಾಗ್ತದೆ. ಯಾಕೆಂದರೆ ವರ್ಷಕ್ಕೆ ಒಂದು ಬಾರಿ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಖಂಡಿತವಾಗಲೂ ಕಷ್ಟ ಆಗಲಿಕ್ಕಿಲ್ಲ. ಹೆಚ್ಚು ಕೆಲವೊಂದು ಸಂಸ್ಥೆಗಳು ನಮ್ಮಲ್ಲಿ ವರ್ಷಕ್ಕೆ 3 ಸಲ 4 ಸಲ ಕೂಡ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವ್ರು ನಮ್ಮೊಂದಿಗೆ ಕೈ ಜೋಡಿಸ್ಕೊಂಡು ಅವ್ರಿಗೆ ಗೊತ್ತಿದೆ ಎಷ್ಟೊಂದು ಈ ಒಂದು ರಕ್ತಕ್ಕೆ ಬೇಡಿಕೆ ಎಷ್ಟಿದೆ. ಯಾರಿಗಾದರೂ ಅವರ ಸಂಬಂಧಿಕರಿಗೋ ಯಾರಿಗೋ ಬಂಧು ಮಿತ್ರರಿಗೆ ಆಸ್ಪತ್ರೆಯಲ್ಲಿ ರಕ್ತದ ಅಭಾವ ಉಂಟಾದಾಗ ಮಾತ್ರ ಅವರಿಗೆ ಗೊತ್ತಾಗ್ತದೆ ಇದಕ್ಕೆ ಎಷ್ಟೊಂದು ಕಷ್ಟ ಇದೆ ರಕ್ತ ಸಿಗೋದು ಅಂತ. ನಮ್ಮ ಆಸ್ಪತ್ರೆಗಳಲ್ಲಿ ನಿರಂತರವಾಗಿ ದಿನಕ್ಕೆ ನಮಗೆ ಕನಿಷ್ಠ 15ರಿಂದ 20 ಯೂನಿಟ್ ಒಂದು ದಿವಸಕ್ಕೆ ಬೇಕಾಗ್ತದೆ. ಸೊ ನಮಗೆ ಒಂದು ತಿಂಗಳಿಗೆ 500ರಿಂದ 600 ಯೂನಿಟ್ ರಕ್ತ ಬೇಕು. ಸೊ ಒಂದು ತಿಂಗಳಿಗೆ ಒಂದು 500ರಿಂದ 600 ಯೂನಿಟ್ ರಕ್ತ ನಾವು ಸಂಗ್ರಹಿಸಬೇಕು ಅಂತಂದರೆ ಒಂದು ಕ್ಯಾಂಪಲ್ಲಿ ನಮಗೆ 50 ಯೂನಿಟ್ ಕಲೆಕ್ಟ್ ಆದರೂ ಕೂಡ 10ರಿಂದ 12, 13 ಶಿಬಿರ ಬೇಕು ಒಂದು ತಿಂಗಳಿಗೆ. ಸೊ ಅದು 50 ಯೂನಿಟ್ ಎಲ್ಲ ಕಡೆ ಕಲೆಕ್ಟ್ ಆಗೋದಿಲ್ಲ, 10, 15, 20 ಈ ಥರ ಆಗ್ತದೆ. ಯಾಕೆಂತಂದರೆ ಈಗ ಬಿಸಿಲಿನ ಸಮಯ, ಸ್ವಲ್ಪ ಜನ ಮುಂದೆ ಬರೋದು ಕಡಿಮೆ ಆಗ್ತದೆ, ಮತ್ತು ಎಲ್ಲ ಪ್ರವಾಸ ಅದು ಇದು ರಜೆ ದಿನಗಳು, ಇದೊಂದು ಈ ಒಂದು ಮಂತ್ ಇದು ಸಮ್ಮರ್ ಹಾಲಿಡೇಸ್ ಏನೋ ಇರುತ್ತೆ, ಇದು ವರ್ಷ ವರ್ಷ ನಮಗೆ ಇದು ಒಂದು ತುರ್ತು ಪರಿಸ್ಥಿತಿ ಸಮಯ ಥರ ರಕ್ತ ಶಿಬಿರ ಆಯೋಜನೆ ಆದರೂ ಕೂಡ ದಾನಿಗಳ ಸಂಖ್ಯೆ ತೀರಾ ತೀರಾ ಕಡಿಮೆ.
ಇತ್ತೀಚಿನ ದಿನಗಳಲ್ಲಿ 30 ಯೂನಿಟ್ಗಿಂತ ನಾವು ಕಲೆಕ್ಟೇ ಮಾಡಿಲ್ಲ. ಕಳೆದ ಒಂದೆರಡು ತಿಂಗಳಿಂದ 15, 15, 20, 25, ಒಂದು ಕೆಲವೊಂದು ಹೋದ ವಾರ ಒಂದು ಕೆಲ 5, 6 ಕೂಡ ಕಲೆಕ್ಟ್ ಆಗಿರೋದು ಕೂಡ ಇದೆ. ಸೊ ಹೀಗೆ ಶಿಬಿರಗಳ ಸಂಖ್ಯೆ ಇನ್ನೂ ಹೆಚ್ಚಾಗಬೇಕು. ಅದೇ ರೀತಿ ಆರೋಗ್ಯವಂತ ವ್ಯಕ್ತಿಗಳು, ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ಪ್ರತಿ 3ರಿಂದ 4 ತಿಂಗಳಿಗೊಮ್ಮೆ 18 ವಯಸ್ಸಿನ ನಂತರ ಇರುವಂಥವರು 65 ವಯಸ್ಸಿನ ತನಕ ರಕ್ತದಾನ ಮಾಡ್ಬೋದು. ಇದಕ್ಕೆ ಸಾಕಷ್ಟು ಜನರಲ್ಲಿ ಒಂದು ಮೂಢನಂಬಿಕೆ ಇದೆ, ಒಂದು ಭಯ, ಆತಂಕ ಇದೆ. ಖಂಡಿತವಾಗಲೂ ಯಾವುದೇ ದುಷ್ಪರಿಣಾಮ ಉಂಟಾಗೋದಿಲ್ಲ. ಆರೋಗ್ಯವಂತ ವ್ಯಕ್ತಿಗಳು ಖಂಡಿತವಾಗಲೂ ಪ್ರತಿ 3-4 ತಿಂಗಳಿಗೊಮ್ಮೆ ಅಥವಾ 6 ತಿಂಗಳಿಗೊಮ್ಮೆ ಆದರೂ ಕೊಟ್ಟರು, ಕನಿಷ್ಠ ವರ್ಷಕ್ಕೊಮ್ಮೆ ಆದರೂ ಕೊಟ್ಟರೆ ಸಾಕಷ್ಟು ನಮ್ಮ ರೋಗಿಗಳಿಗೆ ನಾವು ರಕ್ತ ಅವ್ರಿಗೆ ಬೇಕಾದಂಥ ಸಮಯದಲ್ಲಿ ತುರ್ತು ಸಂದರ್ಭಗಳಲ್ಲಿ ರಕ್ತವನ್ನು ಕೊಡಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಅದೇ ರೀತಿ ನಿರಂತರ ರಕ್ತದಾನ ಮಾಡುವವರಿಗೂ ಕೂಡ ಸಾಕಷ್ಟು ಪ್ರಯೋಜನ ಇದೆ. ಅವರಿಗೆ BP, sugar ಅಂತ ಕಾಯಿಲೆಗಳನ್ನು ಅದು ನಿಗ್ರಹಿಸುತ್ತೆ, ಕಂಟ್ರೋಲ್ ಮಾಡುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಗಟ್ಟುವಲ್ಲಿ ಸಹಕಾರಿಯಾಗುತ್ತೆ. ಹೀಗೆ ರಕ್ತದಾನ ಮಾಡಿ ಸಾಕಷ್ಟು ಜನರ ಜೀವವನ್ನು ಉಳಿಸಿ ತಮ್ಮ ಆರೋಗ್ಯವನ್ನು ಕೂಡ ಉತ್ತಮಪಡಿಸ್ಕೊಳ್ಬೋದು. ದಾನಿಗಳಿಗೂ ಕೂಡ ಇದರಿಂದ ಸಾಕಷ್ಟು ಲಾಭ ಇದೆ. ಹಾಗಾಗಿ ಏನು ಬರೀ ಕೇವಲ ಒಂದು ನಾವು 350 ml ರಕ್ತ ತಗೊಳ್ಳೋದು, 5ರಿಂದ 6 ಲೀಟ್ರ್ ರಕ್ತ ಇರುತ್ತೆ ನಮ್ಮ ದೇಹದಲ್ಲಿ. 350 ml ರಕ್ತ ಹೋದರೆ ಏನೂ ತೊಂದರೆ ಆಗಲ್ಲ, ನಮಗೆ ಸಾಕಷ್ಟು ಲಾಭನೇ ಇದೆ ಅದರಿಂದ. ನಿರಂತರವಾಗಿ ರಕ್ತ ಕೊಡೋರಿಗೆ ಹೃದಯಾಘಾತನೇ ಆಗಲ್ಲ. ಹಾಗಾಗಿ ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಗಟ್ಟುವಲ್ಲಿ ಕೂಡ ತುಂಬ ಸಹಕಾರಿಯಾಗುತ್ತೆ. ಒಂದು ಸಲ ನೀವು ದಾನ ಮಾಡಿ ಕನಿಷ್ಠ 2ರಿಂದ 3 ರೋಗಿಗಳ ಜೀವ ಉಳಿಯುತ್ತೆ. ನಾವು ರಕ್ತದ ಬೇರೆ ಬೇರೆ ಅಂಶಗಳನ್ನು ವಿಂಗಡಣೆ ಮಾಡಿ ಬೇರೆ ಬೇರೆ ರೋಗಿಗಳಿಗೆ ಕೊಡ್ತೀವಿ. ಕೆಂಪು ರಕ್ತ ಕಣ ಒಂದು ರೋಗಿಗೆ ಕೊಟ್ಟರೆ, ಬಿಳಿ ರಕ್ತ ಕಣ ಇನ್ನೊಂದು ರೋಗಿಗೆ, ಪ್ಲೇಟ್ಲೆಟ್ಟು, ಪ್ಲಾಸ್ಮಾ ಬೇರೆ ಬೇರೆ ರೋಗಿಗಳಿಗೆ ಕನಿಷ್ಠ 2ರಿಂದ 3 ರೋಗಿಗಳ ಜೀವವನ್ನು ಉಳಿಸುವಲ್ಲಿ ನೀವು ನಮ್ಮೊಂದಿಗೆ ಕೈ ಜೋಡಿಸಿದಂತಾಗ್ತದೆ. ಯಾರ್ಯಾರಿಗೆ ಅರ್ಹತೆ ಇದೆ, ಆರೋಗ್ಯವಂತರಾಗಿದ್ದರೆ ಸಾಕು, ಅದೇ ಅರ್ಹತೆ. ಬೇರೆ ಏನಾದರೂ ತೊಂದರೆ ಇದ್ದರೆ ನೀವು ರಿಜಿಸ್ಟ್ರೇಷನ್ ಮಾಡುವಾಗ ಹೇಳಿ, ಬೇರೆ ಏನಾದರೂ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀರಾ, ಅದು ನಾವು ಆಗ ನಿಮಗೆ ಅರ್ಹತೆ ಇದೆಯಾ ಇಲ್ವಾ ಅಂತ ಹೇಳ್ತೀವಿ. ಸೊ ಯಾವುದೇ ಇದ್ರ ಬಗ್ಗೆ ಏನೇ ಗೊಂದಲ ಇದ್ದರೂ ಕೂಡ ನಂತರ ನಾನು ಇಲ್ಲೇ ಇರ್ತೀನಿ. ನಿಮ್ಮ ರಕ್ತದಾನದ ಬಗ್ಗೆ ಏನೇ ಗೊಂದಲ ಇದ್ದರೂ ಕೂಡ ನೀವು ಹೇಳಿ ಅದನ್ನು ತಿಳ್ಕೊಳ್ಬೋದು. ಸಮಯದ ಅಭಾವ ಇರೋದ್ರಿಂದ ನಾನು ಇನ್ನೂ ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಇದರಿಂದ ವರ್ಷಕ್ಕೆ ಒಂದು ಬಾರಿ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಅದೇ ರೀತಿ ಬೇರೆ ಸಂಘ ಸಂಸ್ಥೆಗಳಿಗೂ ಕೂಡ ಅದೊಂದು ಪ್ರೇರಣೆ ಆಗಬೇಕು, ಒಂದು ಮಾದರಿ ಆಗಬೇಕು. ಅದೇ ರೀತಿ ಇಲ್ಲಿ ಅನೇಕರು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಇರ್ತಾರೆ, ಅವರು ಕೂಡ ವ್ಯಕ್ತಿಗಳು ಯಾರ್ಯಾರು ಇದ್ದೀರಾ, ಅನೇಕ ಸಂಘ ಸಂಸ್ಥೆಗಳಲ್ಲಿ ಮೆಂಬರ್ ಆಗಿರ್ತೀರಾ, ಪ್ರೆಸಿಡೆಂಟು, ಸೆಕ್ರೆಟರಿ ಈ ಥರ ಇರ್ತೀರಲ್ಲ, ನೀವು ಯೋಚನೆ ಮಾಡಿ ಈ ಥರ ಅನೇಕ ಸಂಸ್ಥೆಗಳನ್ನು ಕಾರ್ಯ ಆಗುತ್ತೆ.
ಈ ಒಂದು ನಮ್ಮೊಂದಿಗೆ ಕೈ ಜೋಡಿಸಿಕೊಂಡು ಈ ಒಂದು ರಕ್ತದಾನ ಶಿಬಿರ ಸ್ವಯಂ ಪ್ರೇರಿತ ನಂದೀಶ್ವರ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘ ಹಾಗೂ ನಾವು ಕೊಡ್ತೀವಿ.
ರಕ್ತದಾನದ ಮಹತ್ವದ ಬಗ್ಗೆ ಮಾತಾಡಿದ ಕಾಳಿಮಡ ಕರುಂಬಯ್ಯ ಇವರಿಗೆ ಹೃತ್ಪೂರ್ವಕ ವಂದನೆಯನ್ನ ಸಲ್ಲಿಸ್ತಾ ಇದೀಗ ಮೈಕಲ್.
ಕೊಟ್ಟಾಯಿತು. ಆದರೆ ಪೊನ್ನಂಪೇಟೆಯ ಒಬ್ಬ ಯುವ ನಾಯಕನಿಗೆ ಅಭಿನಂದನೆಗಳು ಚೀರಂಡ ಚಂಗಪ್ಪ ಸರ್ಗೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagudwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.